ವೇದಿಕೆಯ ಮುಂಭಾಗಕ್ಕೆ ಶೀಘ್ರಗತಿಯಲ್ಲಿ ಬರ್ತಾ ಇದ್ದಾರೆ. ಬರಲೇ ಎಲ್ಲ ಬಹುಮಾನ ಪಡೆದಂತಹ ಅಭ್ಯರ್ಥಿಗಳಿಗೆ ತಮ್ಮ ಆಶೀರ್ವಾದ ಪೂರ್ವಕ ಚಪ್ಪಾಳೆ.
ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕು ರಾಜೀವ ಗಾಂಧಿ ನಗರದವರಾಗಿದ್ದು ಬಿಎಸ್ಸಿ ಪದವೀಧರರಾಗಿರುತ್ತಾರೆ. ಇವರು ಐಆರ್ಬಿ ಮುನಿರಾಬಾದ್ ಪಡೆಗೆ ಸೇರಿದವರಾಗಿರುತ್ತಾರೆ. ಗುಂಡು ಹಾರಿಸುವ ಪರೀಕ್ಷೆ ಪ್ರಥಮ ಸ್ಥಾನ ಶ್ರೀ ದ್ಯಾಮಪ್ಪ ಪೂಜಾರ, ಆರ್ಪಿಸಿ ಸಂಖ್ಯೆ 194. ಮರಿಯಪ್ಪ ಮತ್ತು ಈರಮ್ಮ ದಂಪತಿಗಳ ಪುತ್ರರಾಗಿರುವ ಇವರು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ದಮರ ಊರಿನವರಾಗಿದ್ದು ಬಿಕಾಂ ಪದವೀಧರರಾಗಿರುತ್ತಾರೆ. ಇವರು ಕೂಡ ಐಆರ್ಬಿ ಮುನಿರಾಬಾದ್ ಪಡೆಗೆ ಸೇರಿದವರಾಗಿರುತ್ತಾರೆ. ಗುಂಡು ಹಾರಿಸುವ ಪರೀಕ್ಷೆ ದ್ವಿತೀಯ ಸ್ಥಾನ ಶ್ರೀ ಭೀಮಾಶಂಕರ್, ಆರ್ಪಿಸಿ ಸಂಖ್ಯೆ 301. ಶ್ರೀಮಂತ ಮತ್ತು ರತ್ನಬಾಯಿ ದಂಪತಿಗಳ ಪುತ್ರರಾಗಿರುವ ಇವರು ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕು ದಣ್ಣೂರು ಊರಿನವರಾಗಿದ್ದು ಪಿಯುಸಿ ವಿದ್ಯಾಭ್ಯಾಸವನ್ನ ಪಡೆದಿರುತ್ತಾರೆ. ಇದೀಗ ಸರ್ವೋತ್ತಮ ದ್ವಿತೀಯ ಸ್ಥಾನ ಶ್ರೀ ಎಸ್ ಹನುಮಂತ, ಆರ್ಪಿಸಿ ಸಂಖ್ಯೆ 188. ಹೊರಾಂಗಣ ಒಳಾಂಗಣ ಗುಂಡು ಹಾರಿಸುವ ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕ. ಇವರು ಐಆರ್ಬಿ ಮುನಿರಾಬಾದ್ ಪಡೆಗೆ ಸೇರಿದವರಾಗಿರುತ್ತಾರೆ. ಸರ್ವೋತ್ತಮ ಪ್ರಥಮ ಸ್ಥಾನ ಶ್ರೀ ಸಂಜಯ್ ಕುಮಾರ್ ವೈಎಸ್, ಆರ್ಪಿಸಿ ಸಂಖ್ಯೆ 218. ಹೊರಾಂಗಣ ಒಳಾಂಗಣ ಗುಂಡು ಹಾರಿಸುವ ಪರೀಕ್ಷೆಯಲ್ಲಿ.
ಕಂಗ್ರಾಚುಲೇಷನ್ ಸಂಜಯ್ ಕುಮಾರ್ ವಾಯಸ್ ಅವರಿಗೆ ಸರ್ವೋತ್ತಮ ಪ್ರಶಸ್ತಿ ಪಡೆದರು.
ಇದೀಗ ಎಡಿಜಿಪಿ ಅವರ ರೋಲಿಂಗ್ ಟ್ರೋಫಿಗೆ, ಕೆಎಸ್ಆರ್ಪಿ ರೋಲಿಂಗ್ ಟ್ರೋಫಿಗೆ ಭಾಜನರಾಗಿರುತ್ತಾರೆ. ಇವರಿಗೆ ಬರಲಿ ಜೋರಾದ ಚಪ್ಪಾಳೆ.
Sir, sir, sir.
ಇದೀಗ ಡಿಜಿ ಮತ್ತು ಐಜಿಪಿ ರವರ ರೋಲಿಂಗ್ ಟ್ರೋಫಿಗೆ ಭಾಜನರಾಗಿರೋರು ಶ್ರೀ ಪುತ್ರರಾಗಿರುವ ಇವರು ಮೈಸೂರು ಜಿಲ್ಲೆಯವರಾಗಿರುತ್ತಾರೆ. ಇವರು 5ನೇ ಪಡೆ ಮೈಸೂರಿನವರಾಗಿರುತ್ತಾರೆ.
ಅಭಿನಂದನೆಗಳು ಸರ್ವೋತ್ತಮ ಪ್ರಶಸ್ತಿಯನ್ನ ಪಡೆದಂತಹ ಸರ್ವಶ್ರೇಷ್ಠ ಸಂಜಯ್ ಕುಮಾರ್ ಅವರಿಗೆ. ಈಗ ವಾರ್ತಾಪತ್ರಿಕೆ.